ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಮದುವೆಗೆ ಹೆಣ್ಣು ಸಿಗುತ್ತಿಲ್ಲ ಅನ್ನುವಂತಹ ವಿಚಾರ ಎಲ್ಲೆಡೆ ಹರಿದಾಡ್ತಾ ಇದೆ. ಹೌದು, ಗಂಡು ಮಕ್ಕಳು ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆಗಳು ಮಾಡ್ಕೊಳ್ಳುವಂಥದ್ದು. ಮತ್ತೆ ಈ ಹಿಂದೆ ಕೂಡ ಒಂದು ಘಟನೆ ನಡೆದಿತ್ತು. ಒಬ್ಬ ವ್ಯಕ್ತಿ ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನುವಂತಹ ಕಾರಣಕ್ಕೆ DC ಆಫೀಸ್ಗೆ ಹೋಗ್ಬಿಟ್ಟು ಲೆಟರ್ ಕೊಟ್ಟು ನನಗೆ ಮದುವೆ ಮಾಡಿಸಿ ಅಂತ ಕೂಡ ಕೇಳಿದಂಥ ಘಟನೆ ಕೂಡ ಈ ಹಿಂದೆ ನಡೆದಿತ್ತು. ಆದರೆ ಇತ್ತೀಚೆಗೆ ಈಗ ಈ ಕಳೆದ ವಾರ ಕೂಡ ಮದುವೆಗೆ ಹೆಣ್ಣು ಸಿಗ್ತಿಲ್ಲ, ನಾನು ತುಂಬ ದಪ್ಪ ಇದ್ದೀನಿ ಅನ್ನೋ ಕಾರಣಕ್ಕೆ ಒಬ್ಬ ವ್ಯಕ್ತಿ sucide ಕೂಡ ಮಾಡ್ಕೊಂಡಿದ್ದಾನೆ. ಹೀಗೆ ಆಗಾಗ ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನುವ ವಿಚಾರ ಎಲ್ಲೆಡೆ ಹರಿದಾಡ್ತಾ ಇದೆ. ಹಾಗಾದ್ರೆ ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ sucide ಮಾಡ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈಗಿನ ಏನು ಯುವಕರ ಮನಸ್ಥಿತಿ ಇಷ್ಟೊಂದು ವೀಕ್ ಆಗ್ತಿದೆ ಅಂತಂದ್ರೆ ಇದಕ್ಕೆ ಏನ್ ಕಾರಣ? ಇದನ್ನೆಲ್ಲ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಪದ್ಮಶ್ರೀ ರಾವ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ.
ನಮಸ್ತೆ.
ನಾನು ಆಗ್ಲೇ ಹೇಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಸೂಸೈಡ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನುವಂತಹ ಕಾರಣಕ್ಕೆ sucide ಮಾಡ್ಕೋತಾ ಇದ್ದಾರೆ. ಏನು ಈ ಕಾರಣ, ಈ ರೀತಿಯ ಕಾರಣಗಳನ್ನ ಇಟ್ಕೊಂಡು sucide ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಮೇಡಮ್?
ಒಂದು ಒಳ್ಳೆ ಪ್ರಶ್ನೆನ ಕೇಳಿದ್ದೀರಾ. ಆದರೆ ಇದರಲ್ಲಿ ಎರಡು ಆಸ್ಪೆಕ್ಟ್ಸ್ ಬರ್ತಾ ಇದೆ. ಒಂದು ಸುಯಿಸೈಡು, ಇನ್ನೊಂದು ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನೋದು. ಸೊ ಒಂದು ಫಸ್ಟ್ ಆಸ್ಪೆಕ್ಟ್ ತೊಗೊಂಡಾಗ suicide ರೇಟ್ಸು ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಕಾರಣಗಳು ಹಲವಾರಿರುತ್ತೆ. ಬಟ್ ಈಗ ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅದಕ್ಕೆ suicide ಅಂತ ಅಂದಾಗ ಅದಕ್ಕೆ ಇನ್ನಷ್ಟು ಕಾರಣಗಳು ಸಿಗುತ್ತೆ. ಯಾಕೆ ಹೆಣ್ಣು ಸಿಗ್ತಿಲ್ಲ ಅಂತ ಫಸ್ಟ್ ನೋಡಬೇಕು. ಸೊ ಮದುವೆಗೆ ಯಾಕೆ ಹೆಣ್ಣು ಸಿಗ್ತಿಲ್ಲ? ಹೆಣ್ಮಕ್ಳಿಗೆ ಒಂದು ಚಾಯ್ಸ್ ಅಂತ ಇರುತ್ತಲ್ವ. ಸೊ ಅದಕ್ಕೆ ನಾವು ಹೆಣ್ಮಕ್ಳನ್ನ ಬ್ಲೇಮ್ ಮಾಡಬೇಕಾ ಅಥವಾ ಗಂಡು ಮಕ್ಳನ್ನ ಬ್ಲೇಮ್ ಮಾಡಬೇಕಾ ಅಥವಾ ಸಮಾಜದ ಒಂದು ವ್ಯವಸ್ಥೆನ ಬ್ಲೇಮ್ ಮಾಡಬೇಕಾ ಅಲ್ವಾ? ಸೊ ಇದರಲ್ಲಿ ಒಂದು ಗಂಡು ಮಗು ಅವನು ಸಮಾಜದಲ್ಲಿ ರೆಸ್ಪಾನ್ಸಿಬಲ್ ಆಗಿ ಬೆಳೆಯೋದು ಬಹಳ ಮುಖ್ಯ. ಮತ್ತು ಅವನಿಗೆ ಇನ್ನೊಬ್ರನ್ನ ತನ್ನ ಜವಾಬ್ದಾರಿ ಅಲ್ಲದೆ ಇನ್ನೊಬ್ಬರು ಜವಾಬ್ದಾರಿ ತಗೊಳ್ಳೋಷ್ಟು ಒಂದು ಸಾಮರ್ಥ್ಯ ಇರೋ ಥರ ಬೆಳೆಸಿರಬೇಕು. ಇನ್ನೊಂದು, ಅವರಿಗೆ ಒಂದು ಒಳ್ಳೆಯ ಹುದ್ದೆ ಇರಲೇಬೇಕು. ಯಾಕೆಂದರೆ ಸಮಾಜದಲ್ಲಿ ಒಂದು ಐಡೆಂಟಿಟಿ ಭಾಳ ಮುಖ್ಯ ಇರುತ್ತೆ. ಸೊ ಸುಮ್ಮನೆ ಒಂದು ಹುಡುಗಿನ ಮದುವೆ ಮಾಡಿಕೊಂಡೆ, ಆ ಏಜಿನ ಪ್ಲೆಷರ್ಗೆ ನಾನು ಮದುವೆ ಮಾಡಿಕೊಂಡೆ, ನನಗೂ ಮದುವೆ ಆಗಿದೆ, ನನ್ನ ಮ್ಯಾರೇಜ್ ಕಾಲಮ್ನ ನಾನು ಟಿಕ್ ಮಾಡ್ತೀನಿ ನಾನು ಯಾವುದೇ ಒಂದು ಅಪ್ಲಿಕೇಶನ್ಸಲ್ಲೂ ಅಂತ ಅಂದ್ಕೊಳ್ಳೋಕ್ಕೋಸ್ಕರ ಮದುವೆ ಆಗಲ್ಲ. ಮದುವೆ ಅನ್ನೋದು ಒಂದು ಸಾಮಾಜಿಕ ಜವಾಬ್ದಾರಿ. It is an institution of marriage ಅಂತೀವಿ. ಸೊ ಅದು ಒಂದು ನಾವು ಒಂದು ಎಂಟರ್ ಆಗುವಂಥ ನೆಕ್ಸ್ಟ್ ಲೆವೆಲ್ ಆಫ್ ರೆಸ್ಪಾನ್ಸಿಬಿಲಿಟಿ. ಬ್ರಹ್ಮಚರ್ಯದಿಂದ ಗೃಹಸ್ಥಕ್ಕೆ ಹೋಗುವಾಗ ಅದರದ್ದೇ ಆದ ಜವಾಬ್ದಾರಿಗಳು, ಅದರದ್ದೇ ಆದ ಒಂದು personality, maturity, age appropriate maturity ಎಲ್ಲ ಬೇಕಾಗ್ತಾ ಇರುತ್ತೆ. ಸೊ ಹಾಗಾಗಿ ಎಷ್ಟು ಎಕ್ವಿಪ್ ಆಗಿದ್ದಾನೆ ಹುಡುಗ ಅಂತ. ಸೊ ನಾನೇನು ಅಂದ್ಕೊಳ್ತೀನಿ ಅಂತಂದರೆ, ನನ್ನಲ್ಲಿ ಸಾಮರ್ಥ್ಯ ಶೌರ್ಯ ಇದೆ ಅಂದರೆ ಅವಕಾಶಗಳು ತಾನೇ ಹುಡ್ಕೊಂಡು ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಇದರಲ್ಲಿ ಇನ್ನೊಂದು ಆಸ್ಪೆಕ್ಟ್, ಮದುವೆ ಆಗದೆ suicide ಮಾಡ್ಕೋಣ ಅಂತ ನೀವು ಹೇಳಿದ್ರಿ. So suicide is a different aspect. So ಮದುವೆ ಆಗದೆ ಇರೋದಕ್ಕೆ ದಪ್ಪ ಇದ್ದೀನಿ ಅಂತಲೂ ನೀವು ಹೇಳಿದ್ರಿ. ದಪ್ಪ ಇರೋದು ಒಂದು ಬಾಡಿ ಶೇಮಿಂಗ್ ಬರುತ್ತೆ. ಯಾರಾದರೂ ಹುಡುಗಿರು ಅಥವಾ ಸಮಾಜದಲ್ಲಿ ಅವನಿಗೆ ನಿಂದನೆ ಮಾಡಿದರೆ, ನೀನು ದಪ್ಪಕ್ಕಿದೆಯಾ, ನೀನು ಕಪ್ಪಕ್ಕಿದೆಯಾ ಅಂತ ಅಂದಾಗ ಅದು ಬಾಡಿ ಶೇಮಿಂಗ್ ಅಂತ ಬರುತ್ತೆ. ಬಾಡಿ ಶೇಮಿಂಗು ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋಗೋ ಜನ ತುಂಬ ಇರ್ತಾರೆ. ಸೊ ಸಮಾಜದಲ್ಲಿ ಅದು ಒಂದು ನಾವು ಆ್ಯಕ್ಚುಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾಕೆಂದರೆ ಎಷ್ಟೊಂದು ಜನ even at the age of 40-50 ಬಂದು ಹೇಳಿರ್ತಾರೆ, ತುಂಬ ಡಿಪ್ರೆಷನ್ಗೆ ಹೋಗಿರ್ತಾರೆ. ಸೊ ಅವಾಗ ನಾವು ಸೈಕೋಥೆರಪಿನಲ್ಲಿ ಪ್ರೆಡಾಮಿನೆಂಟಾಗಿ ಮಾಡೋದು ರೂಟ್ ಕಾಸ್ ಅನಾಲಿಸಿಸ್ ಅಂತ. ರೂಟ್ ಕಾಸ್ ಅನಾಲಿಸಿಸ್ ಅಂತ ಮಾಡಿದಾಗ ಗೊತ್ತಾಗತ್ತೆ ಅವರಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದ್ದರೂ ಪರ್ಫಾರ್ಮೆನ್ಸ್ನಲ್ಲಿ ಕಾಣಿಸಿರಲ್ಲ. ಯಾಕೆ ಅಂತ ಅಂದರೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ನಾನು ಕಪ್ಪಗಿದ್ದೀನಿ, ನಾನು ದಪ್ಪಗಿದ್ದೀನಿ, ಇದೆಲ್ಲ ಸೃಷ್ಟಿಯಾಗೋದು ಯಾರಿಂದ? ಸಣ್ಣ ಮಗುನೆಲ್ಲ, ಅಯ್ಯೋ ನೀವಿಷ್ಟು ಬೆಳ್ಳಗಿದ್ದೀರ, ನಿಮ್ಮ ಮಗಳು ಯಾಕೆ ಇಷ್ಟು ಕಪ್ಪು, ಅಯ್ಯೋ ನೀವಿಷ್ಟು ಚೆನ್ನಾಗಿದ್ದೀರ ನೋಡೋಕ್ಕೆ, ನಿಮ್ಮ ಮಗ ಯಾಕೆ ಈ ಥರ ಇದ್ದಾನೆ, ದಪ್ಪಕ್ಕಿದ್ದಾನೆ, ಆ ಥರ ಒಂದು ಕ್ರಿಯೇಟ್ ಮಾಡ್ತಾರೆ ಸ್ಟೇಟ್ಮೆಂಟ್ಸು. ಕೇಳೋರ್ಗೂ ಅದು ಎಷ್ಟು ಸೀರಿಯಸ್ ಅಂತ ಗೊತ್ತಿರಲ್ಲ, ಕೇಳಿಸ್ಕೊಳ್ಳೋರ್ಗೂ ಅದ್ರ ಇಂಪ್ಯಾಕ್ಟ್ ಮಗು ಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಅಥವಾ ಶಾಲೆಗಳಲ್ಲಿರ್ಬೋದು, ಅಥವಾ ಸಮಾಜದ ಯಾವುದೇ ಕಾಲೇಜಲ್ಲಿರ್ಬೋದು, ಎಲ್ಲೇ ಹೋದ್ರೂ ದಪ್ಪ ಅನ್ನೋದು, ಕಪ್ಪು ಅನ್ನೋದು, ಡಿಸ್ಕ್ರಿಮಿನೇಷನ್ ಮಾಡೋದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತಾರೆ. ಅದು ಇವಾಗ ಒಂದು ನಾಟಕಕ್ಕೆ ಒಂದು ಪಾತ್ರ ಬೇಕು, ಇಲ್ಲಪ್ಪ ನೀನು ತುಂಬ ದಪ್ಪ ಇದೆಯಾ, ನೀನು ಬೇಡ, ಸ್ವಲ್ಪ ಸಣ್ಣಗೆ ಚೆನ್ನಾಗಿರೋರು ಬೇಕು ಅಂತ ಎಷ್ಟು ಒಂದು ಸ್ಟೇಟ್ಮೆಂಟ್ ರ್ಯಾಂಡಮ್ ಆಗಿ ಆಗಿರುತ್ತೆ. ಇದರಲ್ಲಿ ಯಾವುದೇ ಉದ್ದೇಶ ಇರಲ್ಲ ಈ ಸ್ಟೇಟ್ಮೆಂಟಲ್ಲಿ. ಆದರೆ ಅದರ impact, the intent and impact ಅಂತ ತಗೋತೀವಿ ನಾವು. ಇಂಟೆನ್ಷನ್ ಏನೇ ಆಗಿರಬಹುದು, ಆದರೆ ಇಂಪ್ಯಾಕ್ಟ್ ಏನಾಗುತ್ತೆ ಅಂದರೆ ಆ ಮಗು ಕೇಳಿಸ್ಕೊಂಡಾಗ it's a very serious issue. ಯಾಕೆಂದ್ರೆ ಅವ್ರು ಅದರಿಂದ ಸಫರ್ ಮಾಡ್ತಾ ಇದ್ದಾರೆ day in and day out. So ಅದಕ್ಕೇನಾಗುತ್ತೆ, ಮೇಲೆ ಮೇಲೆ ಚಾವಟಿ ಏಟಲ್ಲಿ ಹೊಡಿತಾ ಇದ್ರೆ ಏನಾಗುತ್ತೆ, ಅವ್ರಿಗೆ ಗೊತ್ತಿಲ್ಲದೆ ಡಿಪ್ರೆಷನ್ಗೆ ಹೋಗಿರ್ತಾರೆ. ಸೊ ಈ ಡಿಪ್ರೆಷನ್ ಸ್ಥಿತಿನಲ್ಲಿರೋವಾಗ ನಾನು ದಪ್ಪ ಅಂತ ಅವ್ರಿಗೂ ಒಂದು ಸೆಲ್ಫ್ ಅಫರ್ಮೇಷನ್ ಏನು, ನಾನು ದಪ್ಪಕ್ಕಿದ್ದೀನಿ, ನಾನು ಕಪ್ಪಕ್ಕಿದ್ದೀನಿ ಅನ್ನೋ ಒಂದು ಭ್ರಮೆನಲ್ಲೇ ಬದುಕಕ್ಕೆ ಶುರು ಮಾಡ್ತಾರೆ. ಆಗ ಅವ್ರಿಗೇನಾಗುತ್ತೆ ಅಂದರೆ low self esteem, inferiority complex. So they can't inspire other people or impress other people. So ಒಂದು ಹುಡುಗೀರು ನೋಡಿದಾಗಲೂ ಇವಳು ಒಪ್ಕೋತಾಳೋ ಇಲ್ವೋ, ನಾನು ರಿಜೆಕ್ಟ್ ಮಾಡ್ತಾಳೆ ಇವಳು, ಯಾಕೆಂದ್ರೆ ನಾನು ಚೆನ್ನಾಗಿಲ್ಲ ಅನ್ನೋ ಭಾವನೆನಲ್ಲಿ. ಅಕಸ್ಮಾತ್ ಮದುವೆ ಆಯಿತು ಅಂತ ತಿಳ್ಕೊಳ್ಳಿ, ಅಲ್ಲೇನು suicide ಆಗಲ್ಲ ಅಂತ ಏನಿಲ್ಲ. ಮದುವೆ ಆದಮೇಲೆ ಅವ್ರಿಗೆ ಡಿಸ್ಕ್ರಿಮಿನೇಷನ್ ಫೀಲ್ ಆಗ್ತಾ ಹೋಗುತ್ತೆ. ಸೊ ಆವಾಗಲೂ ಇದಾಗ್ಬೋದು. ಸೊ suicide ಅನ್ನೋದು ಅವರ ಮನಸ್ಥಿತಿ. ಈ ಒಂದು ಇಂಪ್ರೆಷನ್, ಒಪಿನಿಯನ್ಸ್ ಬೇರೆಯವರಿಂದ ಬಂದಿರೋದು ಅವರಲ್ಲಿ ಡೀಪಾಗಿ ಆಲೋಚನೆ ಆಗಿ ಅವರು ಡಿಪ್ರೆಷನ್ಗೆ ಹೋಗಿ ಡಿಪ್ರೆಷನಿಂದನೂ suicide ಆಗಿರೋ ಚಾನ್ಸಸ್ ಇರುತ್ತೆ. ಡಿಪ್ರೆಷನ್ನಲ್ಲೂ ಅನೇಕ ರೀತಿ ಡಿಪ್ರೆಷನ್ ಇರುತ್ತೆ. ಡಿಪ್ರೆಸಿವ್ ಡಿಪ್ರೆಷನ್ ಇರ್ಬೋದು, ಅಗ್ರೆಸಿವ್ ಡಿಪ್ರೆಷನ್ ಇರ್ಬೋದು, ಗಿಲ್ಟ್ ಡಿಪ್ರೆಷನ್ ಇರ್ಬೋದು, ಆ ಥರ ಅನೇಕ ರೀತಿಯ ಡಿಪ್ರೆಷನ್ ಇರುತ್ತೆ. ಇವರಿಗೆ ಯಾವ ಲೆವೆಲ್ ಆಫ್ ಡಿಪ್ರೆಷನ್ ಇತ್ತು, ಮೈಲ್ಡಾ, ಮಾಡ್ರೇಟಾ, ಸಿವಿಯರಾ, ಅಸೆಸ್ ಮಾಡೋಕ್ಕೆ ಗೊತ್ತಾಗೋದಿಲ್ಲ. ತುಂಬ ಹತ್ತಿರದಲ್ಲಿರೋರಿಗೆ ಗೊತ್ತಾಗುತ್ತೆ. ಕೆಲವು ಸತಿ ಗೊತ್ತಾಗುತ್ತೆ, ಆದರೆ ಟ್ರೀಟ್ಮೆಂಟ್ ತೊಗೊಳ್ಳಲ್ಲ. ಕೆಲವು ಸತಿ ಗೊತ್ತೇ ಆಗಲ್ಲ, just happens in 1 minute. Suicide ಅನ್ನೋದಕ್ಕೆ ಹೆಚ್ಚಿಗೆ ಟೈಮ್ ಬೇಕಾಗಲ್ಲ. ಒಂದೊಂದು ಕೆಲವು ಪ್ಲ್ಯಾಂಡ್ ಸ್ವೀಸೈಡ್ಸ್ ಆಗಿರುತ್ತೆ, ಕೆಲವು ಆ ಮೊಮೆಂಟಲ್ಲಿ ತೊಗೊಳ್ಳೋ ಸಡನ್ ಡಿಸಿಷನ್ ಆಗಿರಬಹುದು. ಆದ್ದರಿಂದ ಒಂದು ಸಮಾಜದಲ್ಲಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
ಬಾಡಿ ಶೇಮಿಂಗು ಯಾವತ್ತೂ ಯಾರು ದಯವಿಟ್ಟು ಯಾರಿಗೂ ಮಾಡೋಕ್ಕೆ ಹೋಗಬೇಡಿ. ಇಲ್ವಾ ನಿಮ್ಗೆ ಹೆಲ್ಪ್ ಮಾಡಿ, ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಅದಕ್ಕೇನು ಬೇಕೋ ಅವ್ರಿಗೆ ಗೈಡೆನ್ಸ್ ಕೊಡಿ. ಹಿಂಗೆ ಮಾಡು, ಚೆನ್ನಾಗಿ ಕಾಣ್ತೀಯಾ, ನೀನು ಆಲ್ರೆಡಿ ನೀನು ಚೆನ್ನಾಗಿದೆಯಾ, ಒಂದು ಸ್ವಲ್ಪ ಸಣ್ಣಾರು ಇನ್ನೂ ಚೆನ್ನಾಗಿ ಕಾಣ್ತೀಯಾ, ಬಾ ಮಾಡು ಅಂತ. ಅಥವಾ ಪೋಷಕರಿಗೆ ಎಜುಕೇಟ್ ಮಾಡುವಂಥದ್ದು, ಅಥವಾ ಕ್ಲೋಸ್ ಫ್ರೆಂಡ್ಸು ಅವ್ರನ್ನ ಎಜುಕೇಟ್ ಮಾಡಬೇಕೇ ಹೊರತು ದಯವಿಟ್ಟು ಕ್ರಿಟಿಸಿಸಮ್ ಮಾಡೋಕ್ಕೆ ಹೋಗಬೇಡಿ. ಅದು ಒಂದು ದೊಡ್ಡ, ಅದು almost killing the other person ಅನ್ನೋ ಥರ. ಸೊ ಕ್ರಿಟಿಸೈಸ್ ಮಾಡಬಾರ್ದು. ದಪ್ಪ ಇರೋನ್ಗೆ ಅವನಿಗೆ ಗೊತ್ತಿರುತ್ತೆ ದಪ್ಪ ಇದ್ದೀನಿ ಅಂತ, ಅವ್ರಿಗೆ ನೋವಿರುತ್ತೆ. ಅದ್ರ ಜೊತೆಗೆ ಇನ್ನಷ್ಟು ಆ್ಯಡ್ ಮಾಡಿದಾಗ ಸೂಸೈಡ್ ತನಕನೂ ಹೋಗ್ತಾರೆ. ಅದರಿಂದ ಒಂದು ಜೀವ ಕಳ್ಕೊಳ್ಳೋ ಅಂಥ ಒಂದು ಪರಿಣಾಮ ಆಗತ್ತೆ ಅಂತ ಅಂದಾಗ ಆದಷ್ಟು ನಾವು ಈ ಥರದ್ದೆಲ್ಲ delicate topics to handle. So ಆವಾಗ ಕೌನ್ಸ್ಲಿಂಗ್ ಇರುತ್ತೆ, ಅವ್ರನ್ನ ಕರ್ಕೊಂಡು ಹೋಗ್ಬೋದು, ಗೈಡೆನ್ಸ್ ಕೊಡಿಸ್ಬೋದು. ಬೇಕಾದ ರೀತಿ ಸಣ್ಣ ಆಗೋಕ್ಕೆ ಏನೂ ತೊಂದರೆಗಳಿಲ್ಲ. ಅದು ಮನಸ್ಸು ಮಾಡಿದಾಗ ಯಾರು ಏನು ಬೇಕಾದ್ರೂ ಆಗಬಹುದು. ಆ ಮನಸ್ಥಿತಿ ಅವ್ರನ್ನಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿ, ನಾನು ಬದುಕಬಲ್ಲೆ, ನಾನು ಇದ್ದೀನಿ, ಆದರೆ ಏನಂತ ಆ್ಯಕ್ಸೆಪ್ಟ್ ಮಾಡಿ ಅದ್ರ ಬಗ್ಗೆ ವರ್ಕೌಟ್ ಮಾಡೋದು, ಅಥವಾ ಅದರಿಂದ ಮೂವ್ ಆನ್ ಮಾಡೋದು, ಅಥವಾ ಒಟ್ಟಿನಲ್ಲಿ ಒಂದು ಸಮಾಜದಲ್ಲಿ ನಿಲ್ಲುವಂಥ ಒಂದು ಶಕ್ತಿಯನ್ನು ನಾವು ಎಲ್ಲರೂ ಸಮಾಜದ ಹೊಣೆ ಇದು ತುಂಬಬೇಕು ಅಂತ ನನಗನ್ಸುತ್ತೆ. ಸೊ ಬಾಡಿ ಶೇಮಿಂಗ್ ಮಾಡಬಾರ್ದು. ಇದರಿಂದ ಒಂದು ಸೂಸೈಡ್ ಆಗಿದೆ ಅಂದರೆ ಅದು ತುಂಬ ಸೀರಿಯಸ್ ಇಶ್ಯೂ. ದಯವಿಟ್ಟು ನಾವು ನೀವು ಎಲ್ಲರೂ ಆಗಲಿ, ಯಾರೇ ಮಾಡ್ತಾ ಇರಲಿ, we will educate the society ಅಂತ ನನಗನ್ಸುತ್ತೆ.
ಹಾಗಾದರೆ ಎಲ್ಲೋ ಒಂದು ಕಡೆ ವ್ಯಕ್ತಿಗಳು ಅಂದರೆ ಮನುಷ್ಯರು ಸೂಸೈಡ್ ಮಾಡಿಕೊಳ್ಳಿಕ್ಕೆ ಸಮಾಜ ಅದಕ್ಕೆ ಏನು ಬೇಕಾದಂತಹ ಮೋಟಿವ್ಗಳನ್ನು ನೀಡ್ತಾ ಇದೆಯಾ? ಈ ಕ್ರಿಟಿಸೈಸ್ ಮಾಡೋದ್ರ ಮೂಲಕ ಏನು ಶಾಲೆಗಳಲ್ಲಾಗಿರ್ಬೋದು ಅಥವಾ ಹೊರಗಡೆ ವರ್ಕಿಂಗ್ ಪ್ಲೇಸ್ಗಳಲ್ಲಾಗಿರ್ಬೋದು, ಈ ರೀತಿಯಾಗಿ ಸಮಾಜ ಎಲ್ಲೋ ಒಂದು ಕಡೆ ವ್ಯಕ್ತಿಗಳಿಗೆ ಅಥವಾ ಮನುಷ್ಯರಿಗೆ ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಮೋಟಿವ್ ಆಗ್ತಿದೆಯಾ ಹೇಗೆ ನಿಮ್ಮ ಪ್ರಕಾರ?
ಸಮಾಜ ಅಂತ ನಾವು ಅದೊಂದೇ ರೀಸನ್ ತೊಗೊಳಕ್ಕಾಗಲ್ಲ. ಸೊ ರೂಟ್ ಕಾಸ್ ಅನಾಲಿಸಿಸ್ ಅಂತ ಅಂದಾಗ there are multiple reasons to a suicide. So ಒಂದು ಸೂಸೈಡು ಆನ್ಸೆಟ್ ಯಾವಾಗ ಆಗಿದೆ ಅಂತ, ಕೆಲವು ಸತಿ ತುಂಬ ಚೈಲ್ಡ್ಹುಡಲ್ಲೇ ಆಗಿದ್ದು ಯಾವುದೋ ಲೇಟ್ ಲೈಫಲ್ಲಿ ಅದು ಹಾಗೆ ಅಕ್ಯುಮುಲೇಟ್ ಆಗಿ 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 ಕೊನೆಯಲ್ಲಿ ಒಂದು ನಿರ್ಧಾರ ಆಗಿರ್ಬೋದು ಅಥವಾ ಒಂದು ಸಡನ್ ನಿರ್ಧಾರ ಆಗಿರ್ಬೋದು. But sometimes yes, criticism from society plays an important role. How people judges, so how people discriminate us, ಅಥವಾ ನಮ್ಮನ್ನು ಹೇಗೆ ಅಡ್ರೆಸ್ ಮಾಡ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಸೊ ಸಮಾಜ ಒಂದೇ ಅಲ್ಲ, their exposure to social media ಮತ್ತು ಅವರು ಅದನ್ನು ರಿಸೀವ್ ಮಾಡೋ ರೀತಿ. ಕೆಲವರು ಯಾರು ಎಷ್ಟೇ ಅಂದರೂ ಅದನ್ನು ತಗೊಳ್ಳೋದೇ ಇಲ್ಲ, ಅವ್ರ ಪಾಡ್ಗವ್ರು I know what I am ಅಂದ್ಕೊಂಡು ಮುಂದೆ ಹೋಗೋರು ಇರ್ತಾರೆ. ಕೆಲವರು they get yielded to these criticisms. ಆವಾಗ ಇಂಥ ಒಂದು ಮನಸ್ಥಿತಿಗಳು ಮೇನ್ಲಿ ಡಿಪ್ರೆಷನ್ಗೆ ಹೋಗೋದೇ ಜಾಸ್ತಿ ಇರುತ್ತೆ, ಅಥವಾ ಇನ್ಯಾವುದೇ ಒಂದು ಡಿಸಾರ್ಡರ್ ಸೆಟ್ಟಿನ್ ಆಗಿ ಅದು ಯಾರಿಗೂ ಗೊತ್ತಾಗದೆ ಮನೆಯವರು ಐಡೆಂಟಿಫೈ ಮಾಡದೆ ಅದರಿಂದ ಸೂಸೈಡ್ ಆಗೋ ಚಾನ್ಸಸ್ಸು ಇರುತ್ತೆ.
ಇನ್ನು ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನುವಂಥ ವಿಚಾರಕ್ಕೆ sucide ಮಾಡಿಕೊಳ್ಳುವಂಥ ಘಟನೆ ಇದೇನು ಹೊಸತಲ್ಲ. ಈಗಾಗಲೇ ಸಾಕಷ್ಟು ಬಾರಿ ಈ ಘಟನೆಗಳು ನಡೆದಿತ್ತು. ಈಗ ಕಳೆದ ವಾರ ಕೂಡ ಈ ರೀತಿಯಾದ ಒಂದು ಘಟನೆ ಸಂಭವಿಸಿದೆ. ಹಾಗೇನೆ ಈ ಹಿಂದೆ ಕೂಡ ತನಗೆ ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ, ನನ್ನ ಮದುವೆ ಮಾಡಿಸಿ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ DC ಆಫೀಸ್ಗೆ ಕೂಡ ಲೆಟರನ್ನು ಕೊಟ್ಟಿದ್ದಾನೆ. ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅನ್ನುವಂಥದ್ದಾದರೆ ಏನು, ಹೆಣ್ಮಕ್ಳ ಸಂಖ್ಯೆ ಏನಾದರೂ ಕಡಿಮೆ ಇರೋದ್ರಿಂದ ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ, ಯಾವ ಯಾವ ಕಾರಣಕ್ಕೋಸ್ಕರ ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಡಾಕ್ಟರ್?
ಹೆಣ್ಣು ಸಿಗ್ತಿಲ್ಲ, ಹೆಣ್ಮಕ್ಳು ಕಡಿಮೆ ಇದ್ದಾರೆ ಆ ಥರ ಅಂದ್ಕೊಳ್ಳೋಕ್ಕಿಂತನೂ are you equipped to get married ಅಂತ. ಇವ್ರು ಎಕ್ವಿಪ್ ಆಗಿದ್ದರೆ ಒಂದು ಒಳ್ಳೆ ಜಾಬ್, ಒಂದು ಒಳ್ಳೆ ಕೆಲಸ, ಮತ್ತು ಒಂದು ನಾವು ನೋಡೋ ರೀತಿ. ಸೊ ಎಲ್ಲರೂ beauty lies in the eyes of the beholder ಅಂತ, ನೋಡೋನ ಕಣ್ಣಲ್ಲಿ ಬ್ಯೂಟಿ ಇರುತ್ತಷ್ಟೆ. ಸೊ ಅಂದರೆ ಅವರ ಗುಣದಿಂದಲೂ ಬ್ಯೂಟಿ ಆ್ಯಡ್ ಮಾಡಬಹುದು. ಇವರಲ್ಲಿ ತಕ್ಕ ಕ್ವಾಲಿಟೀಸ್ ಇದ್ದಾಗ ನನಗನ್ಸೋದು ಸಿಕ್ಕೇ ಸಿಕ್ಕತ್ತೆ. ಸೊ ನನಗೆ ಸಿಗ್ತಿಲ್ಲ ಅಂತ ಅಂದಾಗ ಅದು ಕೌನ್ಸಿಲಿಂಗ್ ಕೇಸ್, ಅದು ಅವರಿಗೆ ಯಾಕೆ ಸಿಗ್ತಾ ಇಲ್ಲ, ಏನು ಮಾಡ್ಬೋದು, ಅವ್ರು ಇನ್ನೂ ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೋದು ಅನ್ನೋದು ನೆಕ್ಸ್ಟ್ ಲೆವೆಲ್ ಆಗುತ್ತೆ. ಸೊ ಹೆಣ್ಮಕ್ಳು ಕಡಿಮೆ ಇದ್ದಾರೆ, ಅದಕ್ಕೆ ಸಿಗ್ತಿಲ್ಲ ಅಂತ ಅಂದಾಗ ಬೇರೆಯವ್ರ ಮದುವೆ ಮಾಡ್ಕೋತಿದ್ದಾರಲ್ಲ, ನನಗೆ ಯಾತಕ್ಕೆ ಸಿಗ್ತಿಲ್ಲ ಅಂತ ಅವ್ರ ಪ್ರಶ್ನೆಗೆ ನಾವು ಉತ್ತರ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಇವ್ರು ಎಕ್ವಿಪ್ ಆದಾಗ, ಇವಾಗ ಒಂದು ಹೂವು ಗಿಡದಲ್ಲಿ ತುಂಬ ಚೆನ್ನಾಗಿ ಕಂಡಾಗ ಎಷ್ಟು ಜನ ಹೋಗಿ ಕಿತ್ಕೊಳ್ಳಲ್ಲ, ಪೂಜೆ ಮಾಡೋಕ್ಕಾಗ್ಬೋದು, ತಲೇಲಿ ಮುಡ್ಕೊಳ್ಳೋಕ್ಕಾಗ್ಬೋದು. ಹಾಗೆ ಇವರಲ್ಲಿ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ನಾವು ಗಮನ ಕೊಡಬೇಕು. ಯಾಕೆಂದರೆ ಮದುವೆ ಅಂತ ಬಂದು ನಿಂತಾಗ ರಿಯಲೈಸ್ ಆಗುತ್ತೆ, ಅಯ್ಯೋ ನಾವು ಇನ್ನೊಂಚೂರು ಓದಿಸ್ಬೇಕಿತ್ತೇನೋ, ಅಯ್ಯೋ ಇನ್ನೊಂಚೂರು ಮೆಚುರಿಟಿ ಬರೋಂಗೆ ನಾವೆಲ್ಲ ಮಾಡಬೇಕಿತ್ತೇನೋ, ಇವ್ನು ಈ ಥರ ಇರೋದ್ರಿಂದನೇ ಅವನಿಗೆ ಸಿಗ್ತಾಯಿಲ್ಲ ಅಂತ ಮನೆಯವರು ಗೋಳಾಡೋದಿರುತ್ತೆ. ಸೊ ಅದಕ್ಕೆ ಫಸ್ಟು ಅವರನ್ನು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಪುರುಷ, ಒಂದು ವ್ಯಕ್ತಿಯನ್ನಾಗಿ ಮಾಡಬೇಕು. ಅದ್ರ ನೆಕ್ಸ್ಟು ಎಲ್ಲ ಆಪರ್ಚುನಿಟೀಸು will fall behind ಅಂತ ನನಗನ್ಸುತ್ತೆ. ಸೊ ಅದರಿಂದ ಅವರನ್ನು ಫಸ್ಟ್ ಎಕ್ವಿಪ್ ಮಾಡಿ. ಮದುವೆ will be the next part. ಮದುವೆಗೋಸ್ಕರ ಯಾರೂ ಹುಟ್ಟಿಲ್ಲ, ಹುಟ್ಟಿದ ಮೇಲೆ ಅದೊಂದು ಕ್ರಿಯೆಯಾಗಿ ಮದುವೆ ಆಗುತ್ತೆ. ಹಾಗಾಗಿ equip them to be human beings first, ಅದಾದ ಮೇಲೆ ಮದುವೆ ಅಂತ ಬರೋದು. So if they are good human beings, very potential human beings, ಮದುವೆ ತುಂಬ ಈಸಿ ಅಂತಲೇ ಅನಿಸುತ್ತೆ.
ಇನ್ನು ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅಥವಾ ಹೆಣ್ಣು ಮಕ್ಕಳು ಮದುವೆಗೆ ಒಪ್ಪಿಗೆಯನ್ನು ನೀಡ್ತಾ ಇಲ್ಲ ಅನ್ನುವಂತಹ ಈ ಕಾರಣಕ್ಕೆ ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳ ಆಸೆ ಆಕಾಂಕ್ಷೆಗಳೇನಾದರೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆಯಾ, ಅಥವಾ ಗಂಡು ಮಕ್ಕಳಲ್ಲಿ ಕ್ವಾಲಿಟೀಸ್ಗಳನ್ನು ಹುಡುಕೋ ವಿಚಾರದಲ್ಲಿ ಹೆಣ್ಣು ಮಕ್ಕಳು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಏನಾದರೂ ಯೋಚನೆ ಮಾಡ್ತಿದ್ದಾರೆ ಅಂತ ಏನಾದರೂ ಅನಿಸುತ್ತಾ ಡಾಕ್ಟರ್?
ಈಗೇನಾಗಿದೆ ಅಂದರೆ with the change in generations, ಈಗ ಹೆಣ್ಮಕ್ಳು ಓದ್ತಾ ಇದ್ದಾರೆ, ಅವ್ರು ಹೋಗದೇ ಇರೋ ಜಾಬ್ ಇಲ್ಲ, ಹೋಗದೇ ಇರೋ ಕೆಲಸ ಇಲ್ಲ, ಆ್ಯಂಡ್ ಅವ್ರಿಗೂ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಒಂದು ಆಸೆಗಳು ಬರ್ತಾಯಿದೆ. ವಿದ್ಯೆಯಲ್ಲಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಓದ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮೇ ಬಿ ಒಂದು 20-25 ವರ್ಷದ ಹಿಂದೆ ಅಥವಾ 20 ವರ್ಷದ ಹಿಂದೆಯೇ ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಮದುವೆ ಮಾಡಬೇಕು, ಒಂದು ಡಿಗ್ರಿ ಮಾಡಿ ಕಳಿಸ್ಬಿಡೋಣ, ಗಂಡನ ಮನೇಲಿ ಚೆನ್ನಾಗಿರೋಕ್ಕೆ ಏನು ಬೇಕೋ ಅನ್ನೋ ಥರ ವ್ಯವಸ್ಥಿತವಾಗಿ ಅವರನ್ನು ಸಾಕ್ತಾಯಿದ್ರು. ಈಗೇನಾಗಿದೆ ಅಂದರೆ ಫಸ್ಟ್ ಅವಳ ಕಾಲ ಮೇಲೆ ನಿಲ್ಲಬೇಕು, ಆಮೇಲೆ ಮದುವೆ ಮಾಡ್ತೀವಿ ಅನ್ನೋ ಒಂದು ಮನಸ್ಥಿತಿ ಬಂದಿರೋದ್ರಿಂದ ಹೆಣ್ಮಕ್ಳಿಗೂ ಒಂದು ಚಾಯ್ಸಸ್ ಬೇಕು ಅನ್ನೋ ಒಂದು ಫೀಲಿಂಗ್ ಬರ್ತಾ ಇದೆ. ಈಗ ಅಪ್ಪ ಅಮ್ಮ ನೋಡ್ದವನನ್ನು ಮದುವೆ ಮಾಡ್ಕೊಳ್ಳೋದು ಬೇರೆ, ಈಗ ಅವರೇ ಒಂದು ಚೂಸಿಯಾಗೂ ಇರ್ತಾ ಇದ್ದಾರೆ. ಸೊ ಸ್ವಲ್ಪ ಲವ್ ಮ್ಯಾರೇಜ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಅವ್ರವ್ರ ಪಾರ್ಟ್ನರ್ ಅವ್ರು ಚೂಸ್ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಅರೇಂಜ್ಡ್ ಮ್ಯಾರೇಜ್ ಅಂತ ಹೋಗುವಾಗ ಚಾಯ್ಸಸ್ ಕಮ್ಮಿ ಆಗಿರಬಹುದು. ಸೊ ಹಾಗಾಗಿ ಹೆಣ್ಣು ಮಕ್ಕಳದು ಅವ್ರು ಇಂಡಿಪೆಂಡೆಂಟ್ ಆದಾಗ ಅವರು ಜಗತ್ತು ನೋಡೋದು ಬೇರೆ, ಅವ್ರ ಚಾಯ್ಸಸ್ ಬೇರೆ ಆಗಿರುತ್ತೆ.
ಓಕೆ, ಅಂದರೆ ಇಂಡಿಪೆಂಡೆಂಟ್ ಆಗಿರುವ ಹೆಣ್ಣು ಮಕ್ಕಳ ಆಯ್ಕೆಯ ಬೇರೆ ರೀತಿ ಇರೋದ್ರಿಂದ ಸಮಾಜ ಆ ಒಂದಿಷ್ಟು ಹೆಣ್ಣುಮಕ್ಕಳ ಏನು ಮನೋಭಾವಗಳನ್ನು ಒಪ್ಕೋಬೇಕಾಗತ್ತೆ. ಆಗ ಇಂತಹ ಘಟನೆಗಳಿಗೆ ಆಸ್ಪದ ಸಿಗೋದು ಕಡಿಮೆ ಅಂತ ಹೇಳೋದು ನಿಮ್ಮ ಅಭಿಪ್ರಾಯ. ಇನ್ನು ಕೊನೆಯದಾಗಿ ನಾನು ಕೇಳ್ತಾ ಇರೋದು, ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಅಥವಾ ಹೆಣ್ಣು ಒಪ್ಕೋತಿಲ್ಲ ಅನ್ನುವ ಕಾರಣಕ್ಕೆ sucide ಮಾಡ್ಕೊಳ್ಳುವಂಥದ್ದು ಅಥವಾ ಬೇರೆ ಬೇರೆ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಗಂಡು ಮಕ್ಕಳಿಗೆ ನೀವು ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಜೀವನ ಅನ್ನೋದು ಒಂದು ಅತ್ಯಮೂಲ್ಯವಾದದ್ದು, ಒಂದು ಮದುವೆಗೆ ಸೀಮಿತವಾದದ್ದಷ್ಟೇ ಅಲ್ಲ ಅದು. ನಾವು ಜೀವಿಸಬೇಕು, ಜೀವನ ಇರೋದು ಜೀವಿಸೋಕ್ಕೆ, ಜೀವಿಸಿ ತೋರ್ಸೋಕ್ಕೆ. ಹಾಗಾದರೆ ಮಹಾತ್ಮ ಗಾಂಧಿಯವ್ರು ಹೇಳ್ದಂಗೆ, if you want to give something to society, set an example of yourself. ನಿಮ್ಮನ್ನು ನೀವು ಉದಾಹರಣೆಯಾಗಿಟ್ಟೋದು ಒಂದು ಸಮಾಜ ಸೇವೆ ಅಂತಲೇ ಅಂತ ಅನಿಸುತ್ತೆ. ಸೊ ಮದುವೆಗೋಸ್ಕರ ನಾವು ಹುಟ್ಟಿದೀವಾ ಅನ್ನೋ ಒಂದು ಪ್ರಶ್ನೆ ಫಸ್ಟ್ ಉತ್ತರ ಕೊಡಿ. ಎಷ್ಟು ಜನ ಮದುವೆ ಆಗಿದ್ದಾರೆ ಹಾಗಾದರೆ? ಎಷ್ಟೋ ಜನ ಸಾಧಕರು ಯಾರು ಮದುವೆನೇ ಆಗಿರಲ್ಲ, ಯಾಕೆಂದರೆ ಅವ್ರಿಗೆ ಸಾಧನೆಗೆ ಅಡ್ಡ ಬರುತ್ತೆ ಅಂತ. ಸೊ ಹಾಗಾಗಿ ಮದುವೆ ಬೇರೆ, ನಿಮ್ಮ ಯಶಸ್ಸು ತೇಜಸ್ಸು ನಿಮ್ಮ ಒಂದು ಪೊಟೆನ್ಷಿಯಲ್ ಬೇರೆ, ನಿಮ್ಮ ಒಂದು ಬದುಕಿಗೆ ಒಂದು ಅರ್ಥ ಕೊಡೋದು ಬೇರೆ. ಮದುವೆ may be a part of your life. ಅದನ್ನು ಮೇನ್ ಲೈಫ್ ಅಂದ್ಕೊಂಡು ನಾವು ಮದುವೆ ಆಗಿಲ್ಲ ಅಂತ ಸಾಯೋದು ಅಂತ ಅಂದರೆ ಅದಕ್ಕೆ ಅರ್ಥನೇ ಇಲ್ಲ. ಹಾಗಾದ್ರೆ ನೀವು ಲೈಫ್ ನೋಡ್ತಾ ಇರೋದು ಇಷ್ಟೇನಾ, ಅಷ್ಟೇ ಒಂದು ನಟ್ಶಲಲ್ಲಿ ನೋಡ್ತಿದ್ದೀರಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ದಯವಿಟ್ಟು ಇಂತಹ ಒಂದು ವ್ಯಕ್ತಿಗಳು ಕಾಣಿಸ್ಕೊಂಡ್ರೆ ಅವರಿಗೆ ಕೌನ್ಸಿಲಿಂಗ್ ಅವಶ್ಯಕತೆ ತುಂಬ ಇರುತ್ತೆ. ಅವರಿಗೆ ಕೌನ್ಸಿಲಿಂಗ್ನಲ್ಲಿ ಸ್ವಲ್ಪ ಮಾನಸಿಕವಾಗಿ ಅವ್ರಿಗೆ ಧೈರ್ಯ ಸ್ಥೈರ್ಯ ತುಂಬಿ ಅವ್ರನ್ನ ಒಂದು ಪೊಟೆನ್ಷಿಯಲಾಗಿ ಯಾಕೆ ಆಗ್ತಿಲ್ಲ ಅನ್ನೋಕ್ಕೆ ಒಂದು ಕಾರಣಗಳಿರುತ್ತೆ. ಆ ಕಾರಣಗಳನ್ನೆಲ್ಲ ಅಡ್ರೆಸ್ ಮಾಡಿದಾಗ ಎಲ್ಲವುದು ಸರಿ ಹೋದಾಗ everything will fall in place ಅಂತ. ಅದು ನೆಕ್ಸ್ಟ್ ಪ್ರಕ್ರಿಯೆ, ಅದ್ರ ಪಾಡಿಗೆ ಅದಾಗುತ್ತೆ. ಆಗ ಅದ್ರ ಬಗ್ಗೆ ಕೊರಗಿ ಸತ್ತಿದ್ದಾರೆ ಅಂತ ಅಂದಾಗ ಒಂದು ಸೂಸೈಡಲ್ ಟೆಂಡೆನ್ಸಿ ಅವರಲ್ಲಿ ಇತ್ತು ಅಂತ. ಇನ್ನೊಂದು ಇದು ಕಾರಣ ಅಷ್ಟೆ, ಅದು ಅವರ ಮನಸ್ಥಿತಿ ಆ ಥರ ಇರೋದಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋಗುತ್ತೆ ಮನಸ್ಸು. ಮೇ ಬಿ ಇದು ಒಂದು ಕಾರಣ ಆಗಿರುತ್ತೆ. ಅದಕ್ಕೆ ಖಂಡಿತ ಅವರಿಗೆ ಒಂದು ಎಜುಕೇಟ್ ಮಾಡಿ, ಸಮಾಜದ ಹೊಣೆ ಇದು, ಅವ್ರಿಗೆಲ್ಲ ಜವಾಬ್ದಾರಿಯುತವಾಗಿ ನಾವು ಇದನ್ನು ಈ ಥರ ಇಶ್ಯೂಸ್ನೆಲ್ಲ ಅಡ್ರೆಸ್ ಮಾಡಲೇಬೇಕು. ಸೊ ಹಾಗಾಗಿ ನಿಮ್ಮ ಒಂದು ಚಾನಲ್ ಇದನ್ನೆಲ್ಲ ಅಡ್ರೆಸ್ ಮಾಡಿ, ಇದನ್ನು ಹೈಲೈಟ್ ಮಾಡಿ, ಇದರಿಂದ ಒಂದು ಸಮಾಜಕ್ಕೆ ತುಂಬ ಹೆಲ್ಪ್ ಆಗುತ್ತೇನೋ ಅನ್ನೋ ಒಂದು ಖುಷಿ ಆಗ್ತಾಯಿದೆ. It's a good awareness.
Thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಮದುವೆ ಅನ್ನುವಂಥದ್ದು ಜೀವನದ ಪಾರ್ಟ್ ಆಗಿರಬೇಕೇ ಹೊರತು ಜೀವವನ್ನೇ ತೆಗೆಯುವಂತಹ ಡಿಸಿಷನ್ ಮಟ್ಟಕ್ಕೆ ತಗೊಂಡು ಹೋಗಬಾರ್ದು ಅನ್ನುವಂಥದ್ದು ಮನಃಶಾಸ್ತ್ರಜ್ಞೆಯಾದಂತಹ ಡಾಕ್ಟರ್ ಪದ್ಮಶ್ರೀ ಅವರ ಮಾತಾಗಿದೆ. ಇನ್ನು ಮದುವೆ ವಿಚಾರದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಹಕ್ಕು ಪ್ರತಿಯೊಬ್ಬ ಹೆಣ್ಣಿಗೂ ಅಥವಾ ಪ್ರತಿಯೊಬ್ಬ ಗಂಡಿಗೂ ಕೂಡ ಇರ್ತದೆ. ಹಾಗಾಗಿ ನೀವು ನಿಮ್ಮ ಸಾಧನೆ ದಾರಿಯಲ್ಲಿ ಬದುಕಿ, ನಿಮ್ಮನ್ನು ಅವರು ಆಯ್ಕೆ ಮಾಡಿಕೊಳ್ಳುವಂಥ ರೀತಿಯಲ್ಲಿ ನೀವು ಬದುಕಿ, ಹಾಗೇನೆ ಮದುವೆನೇ ಜೀವನ ಅಂತ ಹೇಳಿಬಿಟ್ಟು ಬೇರೆ ಅಂದರೆ ಜೀವನವನ್ನು ಕೊನೆ ಮಾಡಿಕೊಳ್ಳುವಂತಹ ಹಂತಕ್ಕೆ ತಲುಪುವ ಮುಂಚೆ ನಿಮಗೋಸ್ಕರ ಇರುವಂತಹ ಜೀವನದ ಬಗ್ಗೆ ಮತ್ತು ನಿಮಗೋಸ್ಕರ ಅಂತ ಇರುವಂತಹ ನಿಮ್ಮ ಫ್ಯಾಮಿಲಿಯ ಬಗ್ಗೆ ಯೋಚನೆ ಮಾಡಿ ಅನ್ನುವಂಥದ್ದು ಡಾಕ್ಟರ್ ಪದ್ಮಶ್ರೀ ರಾವ್ ಅವರ ಅನಿಸಿಕೆಯಾಗಿದೆ. ಇದಾಗಿತ್ತು ಈ ಹೊತ್ತಿನ ಈ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಕ್ಯಾಮ್ರಾ ಪರ್ಸನ್ ಪಬ್ಬಪತಿ ಜೊತೆ ಶಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.